Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನೀವು ಯಾವ ದೇವಸ್ಥಾನ ಅಂತ ಕೇಳ್ಬೋದು. ನಾನು ರ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇದಿರೋದು ದೇವರಹಳ್ಳಿಯಲ್ಲಿ. ದಾವಣಗೆರೆಯಿಂದ ಚನ್ನಗಿರಿಗೆ ಹೋಗೋ ರೋಡಲ್ಲಿ ನಮಗೆ ಈ ದೇವಸ್ಥಾನ ಸಿಗುತ್ತೆ.
ಆರು ಗಂಟೆ ಆಗುತ್ತೆ.
ಈ ದೇವಸ್ಥಾನಕ್ಕೆ ಇನ್ನೊಂದು ಮೂಲ ಹೆಸರಿದೆ, ಉಡುಗೆರೆ ಅಂತ ಅಂದ್ಬಿಟ್ಟು. ಈ ಹೆಸರೇ ಯಾಕೆ ಇಟ್ಟು ಕರೀತಾರೆ ಅಂತ ಅಂದರೆ, ಇಲ್ಲಿ ದೇವರು ಉಡದ ರೂಪದಲ್ಲಿ ನೆಲೆಸಿದೆ ಅಂತಂದು ಈ ಹೆಸರಿಟ್ಟು ಕರೀತಾರೆ. ಉಡಕ್ಕೆ ಪೂಜೆ ಮಾಡ್ತಾರೆ. ಲಕ್ಷ್ಮೀ ರಂಗನಾಥ ಸ್ವಾಮಿ ಉಡದ ರೂಪದಲ್ಲಿ ಇರೋದ್ರಿಂದ ಇಲ್ಲಿ ಉಡಕ್ಕೆ ಪೂಜೆ ಮಾಡಿ ಉಡನ ಆರಾಧಿಸುತ್ತಾರೆ.
ಅಕ್ಕ ಹಾಯ್ ಮಾಡಿ ಎಲ್ಲರಿಗೂ. ಇಲ್ಲಿ ನೋಡಿ, ಇಲ್ಲಿ ಹುಡು. ಎಲ್ಲರೂ ಹಾಯ್ ಮಾಡ್ತಾರೆ, ಬಾಯ್ ಮಾಡ್ತಾರೆ. ಹ್ಮ್ ಎಲ್ಲದಲ್ಲ ಬಾಯ್ ಮಾಡೋಳು. ಇವಳೇ ಬಾಳ ಜೋರಿದ್ದಾಳ ನೋಡಿ ಇವಳು. ಭಾರಿ ಜೋರದಳ ಬಿಡೋಳ ಹತ್ರ. ಮೆಲ್ಲಕ್ಕೆ ಮೆಲ್ಲಕ್ಕೆ ಮೆಲ್ಲಕ್ಕೆ, ಸಮಾಧಾನ ಸಮಾಧಾನ.
ಈಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಮಕ್ಕಳೆಲ್ಲ ಎಲ್ಲನೂ ಹೋಗಬೇಕು ಅಂತ ಹೇಳಿ ಮನೇಲಿ ಆಟ ಮಾಡ್ತಾಯಿದ್ರು. ಹಾಗಾಗಿ ಸಂಜೆ ಹೆಂಗೋ ಫ್ರೀ ಇದ್ದೀವಿ ಅಂತ ಅಂದ್ಬಿಟ್ಟು ನಾವು ಊರಿಂದ ಹತ್ರ ಆಗುತ್ತೆ, ಸಂತೆಬೆನ್ನೂರಿಗೆ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಸಹ ಹೋಗಿದ್ವಿ ಸಂಜೆ. ತುಂಬಾ ಖುಷಿ ಆಯಿತು, ಮಕ್ಕಳಿಗೆಲ್ಲ ತುಂಬಾ ಖುಷಿಪಟ್ಟರು.
ಅಲ್ಲೇ ಅಲ್ಲೇ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಫಾಸ್ಟ್ ಹೋಗ್ಕಳವ.
ನಮ್ಕಿನ ಫಸ್ಟ್ ಅವಳೇ ಅದಾಳೆ.
ಹೇ ಅಮ್ಮ,
ಲಕ್ಷ್ಮೀ ರಂಗನಾಥ ಸ್ವಾಮಿ ಆಗಿರೋದ್ರಿಂದ ಹುಣ್ಣಿಮೆ ಹುಣ್ಣಿಮೆ ಬಂದು ಹಣ್ಣುಕಾಯಿ ಹಾಗೆ ದೇವ್ರ ದರ್ಶನ ಪಡ್ಕೊಂಡು ಹೋದರೆ ಯಾವುದೇ ಆದ ಹಣದ ಅಡಚಣೆ ಬರೋದಿಲ್ಲ ಅಂತೇಳಿ ಇಲ್ಲಿನ ಭಕ್ತರು ನಂಬ್ತಾರೆ. ಹಾಗಾಗಿ ಒಂದ್ಸಲ ವಿಸಿಟ್ ಮಾಡಿ. ಶನಿವಾರ ಈ ದೇವರ ವಾರ ಆಗಿರುತ್ತೆ. ಹಾಗಾಗಿ ಶನಿವಾರ ದಿನನೇ ತುಂಬ ಜನ ಇರ್ತಾರೆ. ಹಾಗೆ ಹುಣ್ಣಿಮೆ ದಿವಸನೂ ತುಂಬಾ ಜನ ಬಂದಿರ್ತಾರೆ. ನಾವು ಬುಧವಾರ ಹೋಗಿದ್ದು. ಮೊನ್ನೆ ಕೂಡ ಉತ್ಸವ ನಡೀತು ಇಲ್ಲಿ. ತುಂಬಾ ಜನ ಸೇರ್ತಾರೆ. ಅಂದರೆ ತುಂಬಾ ಹಳೆ ದೇವಸ್ಥಾನ ಆಗಿರೋದ್ರಿಂದ ತುಂಬಾ ಜನ ಸೇರಿ ತುಂಬ ಚೆನ್ನಾಗಿ ಉತ್ಸವ ಎಲ್ಲ ನಡೆಸ್ತಾರೆ.
ಇಲ್ಲ ಆಂಜನೇಯ ದೇವಸ್ಥಾನ ಆಯ್ತಾ? ಏನಮ್ಮ ಇದು ಆಂಜನೇಯ ದೇವಸ್ಥಾನ? ಆಂಜನೇಯ ದೇವಸ್ಥಾನ ಇದು.
ಏ ಗಂಟೆ ಹೊಡಿ. ಹಾಯ್.
ಅಷ್ಟೇ.
ಸಾಕತಾ ಸಾಕತಾ?
ಹ್ಮ್ ಹ್ಮ್.
Hi, very good.
ಪೌರಾಣಿಕ ನಂಬಿಕೆಯ ಪ್ರಕಾರ ಪುಲ್ಕಾಂಬುಕ ಎಂಬ ರಾಕ್ಷಸನು ವಾಸವಾಗಿದ್ದು ಭಕ್ತರಿಗೆ ತುಂಬಾನೇ ಕಾಟ ಕೊಡೋದ್ರಿಂದ ಇಲ್ಲಿ ದೇವರು ಹರಿಹರ ಹರಿಹರ ಅವತಾರ ಎತ್ತಿ ರಾಕ್ಷಸನನ್ನು ಕೊಂದರಂತೆ. ಬಲಭಾಗದಲ್ಲಿ ಶಂಖಚಕ್ರ ಇರೋದ್ರಿಂದ ಹರಿ, ಹಾಗೆ ಎಡಭಾಗದಲ್ಲಿ ಜಟೆ ಗಂಗೆ ಬಾಣ ಇರೋದ್ರಿಂದ ಹರ ಎಂದು ಪೂಜಿಸಲಾಗುತ್ತೆ. ಈ ದೇವಸ್ಥಾನ ಬೆಟ್ಟದ ಮೇಲೆ ಇರೋದ್ರಿಂದ ನಾವು ಸಂಜೆ ಹೋಗಿದ್ವಿ. ವ್ಯೂಸ್ ತುಂಬಾ ಚೆನ್ನಾಗಿ ಕಾಣೋದು. ಮೇಲಿಂದ ಕೆಳಗೆ ನೋಡೋದಕ್ಕೆ ಎಲ್ಲೆಲ್ಲಿ ನೋಡಿದ್ರು ಹಸ್ರಾಗಿ ಕಾಣ್ತಾ ಇತ್ತು. ತುಂಬಾ ಚೆನ್ನಾಗಿ ಕಾಣೋದು. ಒಂದ್ಸಲ ವಿಸಿಟ್ ಮಾಡಿ ಈ ದೇವಸ್ಥಾನಕ್ಕೆ, ತುಂಬಾ ಚೆನ್ನಾಗಿದೆ.
ಯಾವ ದೇವರಮ್ಮ ಇದು?
ಗರುಡ.
ಗರುಡವಾಹನ. ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀನಿ. ಇದು ತೇರಿಗೆ ಅಂತ ಮಾಡಿರೋದು. ಯಾವ ದೇವ್ರದು?
ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿನೇ ತೇರು ಆಯ್ತಲ್ಲ ಮೊನ್ನೆ, ಅದಕ್ಕೆ ಈ ಥರ ಅಲಂಕಾರ ದೇವರು. ಅದು ತೊಟ್ಲಲ್ಲಿ.
ಅದು ಉದ್ಭವ ಮೂರ್ತಿ, ಇದು ಉತ್ಸವ ಮೂರ್ತಿ.
ಹೌದಾ? ಈ ದೇವರು ಉದ್ಭವ ಮೂರ್ತಿ ಅಂತೆ. ನಾವು ಕೇಳಿದ್ವಿ ಈ ದೇವರು ಯಾವುದು, ಪಕ್ಕದಲ್ಲಿ ಉಯ್ಯಾಲೆಯಲ್ಲಿ ಒಂದು ದೇವರಿತ್ತು, ಅದು ಯಾವುದು ಅಂತ ಕೇಳ್ತಾ ಇದ್ವಿ. ಉಯ್ಯಾಲೆಯಲ್ಲಿ ಇರೋದು ಉತ್ಸವ ಮೂರ್ತಿ, ಇದು ಉದ್ಭವ ಮೂರ್ತಿ ಅಂತ ಹೇಳಿದ್ರು ಅರ್ಚಕರು. ತುಂಬ ವರ್ಷಗಳ ಇತಿಹಾಸ ಇದೆ ಅನಿಸುತ್ತೆ ಈ ದೇವಸ್ಥಾನಕ್ಕೆ. ತುಂಬ ಹಳೆಯ ದೇವಸ್ಥಾನ. ದೇವಸ್ಥಾನ ತುಂಬಾ ಚೆನ್ನಾಗಿತ್ತು.
ಈ ದೇವಸ್ಥಾನದ ಹಿಂದೆ ಇನ್ನೊಂದು ದೇವಸ್ಥಾನ ಇದೆ, ಅದು ಲಕ್ಷ್ಮೀ ದೇವಸ್ಥಾನ. ಇಲ್ಲಿ ದರ್ಶನ ಮಾಡ್ಕೊಂಡಿರೋರು ಅಲ್ಲಿ ದರ್ಶನ ಪಡ್ಕೊಂಡು ಹೋಗೇ ಹೋಗ್ತಾರೆ, ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆ ಅಪ್ಪಣೆ ಸಹ ಕೇಳ್ತಾರೆ. ನಾವು ಹೋದಾಗೂ ಸಹ ಜನ ಅಪ್ಪಣೆ ಕೇಳ್ತಾ ಇದ್ರು. ಸಂಜೆ ಆಗಿರೋದ್ರಿಂದ ಇಲ್ಲಿ ಬಾಗ್ಲಾಕಿದ್ರು, ಹಾಗಾಗಿ ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡ್ಕೊಳಕ್ಕಾಯ್ತು ವಿಡಿಯೋನ. ಪೂರ್ತಿಯಾಗಿ ದೇವ್ರನ್ನ ಅಲಂಕಾರ ಮಾಡಿದೆಲ್ಲ ತೋರ್ಸೋಕ್ಕಾಗಲಿಲ್ಲ ನನಗೆ. ಬೀಗ ಹಾಕಿದ್ರು, ಅರ್ಚಕರು ಬಂದಿದ್ ಬಂದಿರಲಿಲ್ಲ ನಾನು ಹೋದಾಗ ನಾವು. ಹಾಗಾಗಿ ಸ್ವಲ್ಪ ಹೀಗೆ ಬೀಗ ಹಾಕಿರೋದನ್ನೇ ತೋರ್ಸಬೇಕಾಗಿದೆ.
ಇಲ್ಲೊಂದು ನಾಗಪ್ಪನ ಕಲ್ಲಿದೆಯಲ್ಲ, ಪ್ರತಿಷ್ಠಾಪನೆ ಮಾಡಾರಲ್ಲ, ಇಲ್ಲೊಂದಿದೆ ಅಲ್ಲೊಂದಿದೆ, ಏನಕ್ಕೆ?
ಅಯ್ಯೋ, ಇದು ಆ,
ಹಾಂ, ಇಲ್ಲಿ ಹಾಂ ಹಾಂ
ಇದು ಮೂಲ. ಇದು ಸ್ವಾಮಿ ಯಾವಾಗ ಬಂದು ಇಲ್ಲಿ ನಿಲ್ಸಿದಾರೋ ಆವಾಗಿನ ಆಗಿನಿಂದ ಇರೋದು.
ಹಾಂ ಹಾಂ
ಅದು ಭಕ್ತಾದಿಗಳು ಮಾಡ್ಸಿರೋದು. ಅವರ ಒಂದು ಇದಕ್ಕೋಸ್ಕರ ಒಳ್ಳೇದಾಗಿತ್ತು, ಅವ್ರು ಮಾಡಿಸಿದ್ರು.
ಅದನ್ನ ಭಕ್ತ ಇದು ಇದು ಯಾಕೆ ವಿಗ್ರಹ ಇದೆಯಲ್ಲ, ಹಾವಿನ ವಿಗ್ರಹ ಇಲ್ಲಿ?
ಅದೇ ಹಾವನ್ನ ಯಾರೋ ತುಳಿಸಿದ್ರಂತೆ, ಅದಕ್ಕೋಸ್ಕರವಾಗಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾಂ ಹಾಂ.
ಅದು ತುಂಬ.
ಅಮ್ಮ, ದೇವ್ರ ಹತ್ರ ಏನ್ ಕೇಳೋಣ?
ಏನ್ ಕೆಲಸ ಪಾರ ಓದ್ತದಲ್ಲ ಇಬ್ಬರು ಅದೇ ಕೆಲಸ ಕೊಡ್ಸು.
ಕೊಡ್ಸೋ ದೇವ್ರು.
ಯಾರಿಗೂ ಅದನ್ನು ಕೇಳ್ತೀವಿ.
ನಮಸ್ತೆ ಮಹಾಮಾಯೆ ಅಂಗನಟೆ ನಮಸ್ತೆ ತು ಮಹಾಮಾಯೆ ಶ್ರೀ ಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ.
ಅದು ಬಸಪ್ಪ.
ಹೇಳೋದು ಮತ್ತೆ. ನಮಸ್ತೆಸ್ತು ಮಹಾಮಾಯೆ ಶ್ರೀ ಪೀಠೆ ಸುರಪೂಜಿತೆ
ಪೂಜಿತೆ
ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಅದು ಮಹಾಲಕ್ಷ್ಮಿಯ ಮ- ಮಂತ್ರ,
ಏ ಸುಮ್ಮನಿರಪ್ಪ.
ಸ್ತೋತ್ರ ಅಂತಾರಲ್ಲ. ಏ
ಗಗನ ಲೇಖನ.
ಅಯ್ಯೋ, ಸುಮ್ಮನೆ ಕುತ್ಕೊಬೇಕು ಮಕ್ಕಳು ದೇವಸ್ಥಾನ ಬಂದಾಗ. ಸುಮ್ ಕುಚ.
ಕೈ ಮುಗಿ, ಕೈ ಮುಗಿ.
ಹೋಗನ್ ಬಾರೆ, ಹೋಗನ್ ಬಾ ಆಂಟಿ, ಹೋಗನ್ ಬಾರೆ, ಹೋಗನ್ ಬಾ, ಹೋಗನ ಬಾ ಆಂಟಿ.
ಕಾಪಾಡಮ್ಮ, ಕಾಪಾಡಮ್ಮ. ಆ.
ದೇವ ದರ್ಶನ ಆದಮೇಲೆಲ್ಲ ನಾವು ಹೊರಗಡೆ ಕೂತ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂತ ಮತ್ತೆ ಯಾವಾಗ ಬರೋಣ ಅಂತ ಹೇಳಿ ಪ್ಲಾನ್ ಆಗ್ತಾ ಇದ್ವಿ. ಅಷ್ಟು ಇಷ್ಟ ಆಯಿತು ದೇವಸ್ಥಾನ, ತುಂಬಾ ಚೆನ್ನಾಗಿತ್ತು.
ಚಿಪ್ಪಗಲ್ಲು.
ಇಲ್ಲಿ ಎರಡು ನಾಗರಕಲ್ಲಿದೆ, ಒಂದು ಮೂಲದ್ದು, ಒಂದು ಭಕ್ತರು ಪ್ರತಿಷ್ಠಾಪನೆ ಮಾಡಿರೋದು. ಭಕ್ತರು ಏನಕ್ಕೆ ಪರಿ ಪ್ರತಿಷ್ಠಾಪನೆ ಮಾಡಿರೋದು ಅಂತಂದರೆ, ಅವರು ಒಂದು ಹಾವಿನ ಮೇಲೆ ಬೈಕ್ ಹತ್ತಿಸ್ಬಿಟ್ಟಿದ್ರಂತೆ. ಆಕ್ಸಿಡೆಂಟ್ ಆಗಿರೋದ್ರಿಂದ ಅವರು ಪಾಪ ಪ್ರಜ್ಞೆಗೋಸ್ಕರ ಇಲ್ಲಿ ಬಂದು ನಾಗರಕಲ್ಲ ಪ್ರತಿಷ್ಠಾಪನೆ ಮಾಡಿದಾರಂತೆ. ಅದಕ್ಕೂ ಸಹ ಪೂಜೆ ಮಾಡ್ತಾರೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ಮುಂದಿನ ಒಳ್ಳೆ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.